ತಾವು 2013 ಚುನಾವಣೆಯಲ್ಲಿ ಸ್ಪರ್ಧಿಸಬೇಕಾದಾಗ ಅಫಿಡವಿಟಲ್ಲಿ ಕ್ಲಿಯರ್ ಆಗಿ ಹೇಳಬೇಕು, ನನ್ನ ಆಸ್ತಿ ಇಷ್ಟು, ರಾಕೇಶ್ ಅವ್ರದ್ದು ಆಸ್ತಿ ಇಷ್ಟು, ನನ್ನ ಚಿಕ್ಕ ಮಗ ಯತೀಂದ್ರ ಅವರ ಆಸ್ತಿ ಇಷ್ಟು, ನನ್ನ ಧರ್ಮಪತ್ನಿಯಾದಂತಹ BM Parvati ಸಿದ್ದರಾಮಯ್ಯನವರ ಆಸ್ತಿ ಇಷ್ಟು ಅಂತ ಹೇಳಬೇಕಿತ್ತು. ಆದರೆ ತಾವು 2013 ಅಫಿಡವಿಟಲ್ಲಿ ಇದನ್ನು ಮರೆಮಾಚಿದ್ರಿ. ಯಾವ ಕಾರಣಕ್ಕೆ? ಧರ್ಮಪತ್ನಿ ಪಾರ್ವತಮ್ಮ ಸಿದ್ದರಾಮಯ್ಯನವರ ಸ್ವಂತ ಲ್ಯಾಂಡನ್ನು ತಾವು ಉಳಿಸ್ಕೊಳ್ಳೋಕ್ಕಾಗಲಿಲ್ಲ. ಕರ್ನಾಟಕ ರಾಜ್ಯದ 1,92,000 32,000 ಸ್ಕ್ವೇರ್ ಫೀಟ್ ಹೆಂಗ್ರಿ ಉಳಿಸ್ತೀರಾ ನೀವು? ಹೆಂಗೆ ಉಳಿಸ್ತೀರಾ ಸಿದ್ದರಾಮಯ್ಯನವರೇ? ಉತ್ತರ ಕೊಡಿ ಇದಕ್ಕೆ. ಅಹಿಂದ ನಾಯಕರಾದಂಥ ಸಿದ್ದರಾಮಯ್ಯನವರೇ, ತಾವು ನೇರವಾದ ಪ್ರಶ್ನೆಗಳಿಗೆ ನೇರವಾದ ಉತ್ತರವನ್ನು ಕೊಡ್ತಕ್ಕಂತಹ ಕೆಲಸನ ಮಾಡಿ. ನಿಮ್ಮ ಮೇಲೆ ಕರಿಚುಕ್ಕೆ ಇಲ್ವಾ, ನನ್ನ ಮೇಲೆ ಆಪಾದನೆ ಮಾಡೋಕ್ಕೆ ಬರ್ತೀರಲ್ಲ ಅಂತ ಹೇಳಿ ತಾವು ಹೇಳ್ತಾ ಇದ್ದೀರಾ. ಅದರಿಂದಾಗಿ ಕರಿಚುಕ್ಕೆ ತಮ್ಮ ಮೇಲಿದೆ, ಅದರಿಂದಾಗಿ ನನ್ನ ಬಿಳಿ ಬಣ್ಣ ಬಳ್ಕೊಳ್ತೀನಿ ಅಂತ ತಾವು ಹೊರಟಿದ್ದೀರಾ. ಆದರೆ ತಾವು ನೇರವಾದಂತಹ ಉತ್ತರಗಳನ್ನು ನೇರವಾದ ಪ್ರಶ್ನೆಗಳಿಗೆ ಕೊಡಿ. ಕಾನೂನು ತಜ್ಞರು ತಾವು, ತಾನು ಕಾನೂನು ಪದವೀಧರರು ತಾವು, ಕಾನೂನನ್ನು ಪಾಠ ಮಾಡ್ತಿದ್ದವ್ರು ತಾವು. ಅದರಿಂದಾಗಿ ತಾವು ಕೋರ್ಟ್ನಲ್ಲಿ ಸುತ್ಕೊಂಡು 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 ಜಡ್ಜ್ ಮುಂದೆ ಮಾತಾಡೋಕ್ಕಾಗಲ್ಲ. ಅವ್ರು ಕೇಳೋಂಥ ಪ್ರಶ್ನೆಗಳಿಗೆ ತಾವು ನೇರವಾದಂಥ ಉತ್ತರನ ಕೊಡಬೇಕಾಗ್ತದೆ. ಕರ್ನಾಟಕದ ಜನತೆ ಪರವಾಗಿ ನಾನು ತಮಗೆ 9 ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀನಿ. ನೇರವಾಗಿ ಉತ್ತರ ಕೊಡ್ತಕ್ಕಂಥ ಕೆಲಸನ ಮಾಡಿ. 2013ರಲ್ಲಿ ಕರ್ನಾಟಕದಲ್ಲಿ, ಅಂದರೆ ಭಾರತದಲ್ಲಾದಂತಹ ಕಾನೂನು ನಂತರದಲ್ಲಿ ಕರ್ನಾಟಕದಲ್ಲಿ ಒಂದು ಕಾನೂನು ಮಾಡ್ಕೊಳ್ತೇವೆ. ಇನ್ನು ಮುಂದೆ ನಾವು ಭೂ ಸ್ವಾಧೀನ ಪಡಿಸ್ಕೊಳ್ತಕ್ಕಂತಹ ಬಡಾವಣೆಗಳಿಗೆ ಮುಂದೆ ಅನ್ನೋದಕ್ಕೆ ಪ್ರಸ್ಪೆಕ್ಟಿವ್ ಅಂತಾರೆ ಇಂಗ್ಲೀಷಲ್ಲಿ, ರೆಟ್ರೋಸ್ಪೆಕ್ಟಿವ್ ಅನ್ನೋದಿಲ್ಲ, ಪ್ರಸ್ಪೆಕ್ಟಿವ್. ಇನ್ನು ಮುಂದೆ ಭೂ ಸ್ವಾಧೀನ ಪಡಿಸ್ಕೊಳ್ತಕ್ಕಂತಹ ಬಡಾವಣೆಗಳಿಗೆ ಮಾತ್ರ, ದಯವಿಟ್ಟು ಸಹ ಅರ್ಥ ಮಾಡ್ಕೊಳ್ಳಿ, ಮಾತ್ರ 50-50 ಅನುಪಾತದಲ್ಲಿ, 50-50 ಅನುಪಾತದಲ್ಲಿ ನಿವೇಶನಗಳನ್ನು ಹಂಚಿಕೆ ಮಾಡ್ತೇವೆ ಅಂತ ಹೇಳಿ. ಅಂದರೆ ಯಾವುದಾದ್ರೂ ನೋಟಿಫಿಕೇಷನ್ಸು 2013 ಆದಮೇಲೆ ಆದರೆ ಮಾತ್ರ 50-50 ಅನುಪಾತದಲ್ಲಿ ನಾವು ನಿವೇಶನಗಳನ್ನು ಕೊಡ್ತೇವೆ ಅಂತ ಹೇಳ್ತಾರೆ. ಆದರೆ ತಮ್ಮ ಶ್ರೀಮತಿ BM Parvati ಸಿದ್ದರಾಮಯ್ಯನವರ ಹೆಸರಿನಲ್ಲಿ ಬಳುವಳಿಯಾಗಿ ಬಂತಲ್ಲ ಗಿಫ್ಟ್ ಡೀಡ್ ಮೂಲಕ ಮಲ್ಲಿಕಾರ್ಜುನ ಸ್ವಾಮಿಯವರಿಂದ, ಅದು ಯಾವಾಗ ಅಕ್ವಿಸಿಷನ್ ಆಗಿದ್ದು? 4-1 ಅಂತ ಪ್ರಿಲಿಮಿನರಿ ನೋಟಿಫಿಕೇಶನ್ ಅಂತ ಏನು ಹೇಳ್ತೀವಿ, ಅದಾಗಿದ್ದು 1992ನಲ್ಲಿ. ಫೈನಲ್ ನೋಟಿಫಿಕೇಶನ್ ಅಂತ ಏನು ಹೇಳ್ತಾರೆ, 1997ರಲ್ಲಿ ಆಗುತ್ತೆ. ಅದಾದಮೇಲೆ 1997 ಮತ್ತು 1998 ಮಧ್ಯದಲ್ಲೇ ಫೈನಲ್ ನೋಟಿಫಿಕೇಶನ್ ಆದಮೇಲೆ 3,24,672 ರೂಪಾಯಿ ಆ ನಿಂಗ ಅನ್ನತಕ್ಕಂಥವ್ರು ಭೂ ಮಾಲೀಕರು ಯಾರಿದ್ರು ಅವ್ರ ಹೆಸರಿಗೆ ಜಮಾ ಆಗಿಬಿಟ್ಟಿರುತ್ತೆ. ಜಮಾ ಆಗಿ ಅದನ್ನು ವಿತ್ಡ್ರಾ ಮಾಡ್ಕೊಂಡಿದ್ದಾರೆ ಅನ್ನತಕ್ಕಂತಹದ್ದು ಸಹ ಹೇಳ್ತಾರೆ, ದಾಖಲೆಗಳು ತೋರಿಸ್ತಾ ಇದೆ. ಅಂದರೆ 3,24,000 ಕೊಟ್ಟ ಮೇಲೆ ಆ ಭೂಮಿ ಯಾರ್ದಾಯಿತು? ಮುಡಾದಾಯಿತು. ಆದರೆ ನಾನು ಇಲ್ಲಿ ಮೊದಲ ಪ್ರಶ್ನೆ ಏನು ತಮಗೆ ಕೇಳ್ತಿರೋದು ಅಂದರೆ, ನೋಟಿಫಿಕೇಶನ್ ಅಂದರೆ 2013 ಕರ್ನಾಟಕದ ಗೆಜೆಟೆಡ್ ಆದಂತಹ ಕಾಪಿ ಏನಿದೆ ಇದು ಆಗಿದ್ದು ಮುಂದೆ ಪ್ರಸ್ಪೆಕ್ಟಿವ್, ಇನ್ನು ಮುಂದಿನ ಬಡಾವಣೆಗಳಿಗೆ ಮಾತ್ರ ಅಂತ ಇತ್ತು. ಈ ಬಡಾವಣೆ ಏನಿದೆ, ದೇವನೂರು ಬಡಾವಣೆ ಮೂರನೇ ಹಂತ ಏನಿದೆ, ಫೈನಲ್ ನೋಟಿಫಿಕೇಶನ್ ಆಗಿದ್ದು 1997ರಲ್ಲಿ. ಈ ಕಾನೂನು ಅಪ್ಲೈ ಆಗ್ತದಾ ಸಿದ್ದರಾಮಯ್ಯನವರೇ? ಅಂದರೆ ರೆಟ್ರೋಸ್ಪೆಕ್ಟಿವ್ ಆಗಿ ಅಪ್ಲೈ ಆಗ್ತದಾ? ರೆಟ್ರೋಸ್ಪೆಕ್ಟಿವ್ ಆಗಿ ಅಪ್ಲೈ ಆಗ್ತದೆ ಅಂದರೆ ಕರ್ನಾಟಕದಲ್ಲಿ ಅನೇಕ ಕಡೆ KHB ಇರ್ಬೋದು, BDA ಇರ್ಬೋದು, ಮುಡಾ ಇರ್ಬೋದು, ಟುಡಾ ಇರ್ಬೋದು, ಕುಡಾ ಇರ್ಬೋದು, ಇನ್ನು ಅನೇಕ ಕಡೆ ಎಲ್ಲೆಲ್ಲಿದೆ ನಾವು ಯಾರ್ಯಾರು ಭೂ ಸ್ವಾಧೀನ ಪಡಿಸ್ಕೊಂಡಿದ್ದಾರೆ ನಾವೆಲ್ಲ ಕೊಟ್ಬಿಡ್ತೀವಿ ತಮಗೆ, ಸರ್ಕಾರಕ್ಕೆ ಬರ್ಕೊಟ್ಬಿಡ್ತೀವಿ. ನಾವು ಒಂದು ಎಕರೆಗೆ 34 ಲಕ್ಷ ಇಸ್ಕೊಂಡಿದ್ದೀವಿ, ಒಂದು ಸೈಟ್ ಇಸ್ಕೊಂಡಿದ್ದೀವಿ, ಬರ್ಕೊಟ್ಬಿಡ್ತೀವಿ. ನಮಗೂ ಸಹ 50-50 ಅನುಪಾತದಲ್ಲಿ ಸೈಟ್ಸ್ ಕೊಡಿ. ಕೊಡ್ತೀರಾ? ಕೊಡ್ತೀರಾ ಸಿದ್ದರಾಮಯ್ಯನವರೇ? ಇದಕ್ಕೆ ಮೊದಲು ಉತ್ತರ ಕೊಡಿ. ಎರಡನೇ ಪ್ರಶ್ನೆ ಸಿದ್ದರಾಮಯ್ಯನವರೇ, ತಮಗೆ ಬಿಡಿ ನಿವೇಶನಗಳನ್ನು ಅಂದರೆ ಸ್ಟ್ರೇ ಸೈಟು ಕೊಡಲಾಗಿದೆ, 14 ಸ್ಟ್ರೇ ಸೈಟ್ಸ್ನ ತೆಗೆದುಕೊಳ್ತೀರ. ಕಾನೂನಾತ್ಮಕವಾಗಿ ತಮಗೆ ಬರಬೇಕಾಗಿದ್ದ ಬಿಡಿ ನಿವೇಶನಗಳಲ್ಲಿ ದೇವನೂರು ಬಡಾವಣೆಯಲ್ಲಿ ಬರಬೇಕಾಗಿತ್ತು ತಮಗೆ, ಅಥವಾ ದೇವನೂರು ನಂತರ ಡೆವಲಪ್ ಆದಂಥ ಬಡಾವಣೆಗಳು ಅಂದರೆ 98ರ ನಂತರ ಡೆವಲಪ್ ಆದಂತಹ ಬಡಾವಣೆಗಳಲ್ಲಿ ಬರಬೇಕಾಗಿತ್ತು, ಕರೆಕ್ಟಾ? 1980ಸಲ್ಲಿ ಡೆವಲಪ್ ಆಯಿತು ವಿಜಯನಗರ. ವಿಜಯನಗರ ಎರಡನೇ ಹಂತ ಮೂರನೇ ಹಂತಲ್ಲ 1980ಸಲ್ಲಿ ಡೆವಲಪ್ ಆಯಿತು. ಆ ಬಡಾವಣೆಗಳಲ್ಲಿ ನಾವು ತಾವು ಸೈಟ್ಗಳನ್ನ ತೆಗೆದುಕೊಳ್ಬೇಕಂದ್ರೆ Karnataka town and country planning act ಪ್ರಕಾರ 1962 ಆ್ಯಕ್ಟ್ ಪ್ರಕಾರ ಏನು ಹೇಳುತ್ತೆ? ಈ ಬಿಡಿ ನಿವೇಶನಗಳನ್ನ ಕೊಡಬೇಕಾದ್ರೆ, ಬಿಡಿ ನಿವೇಶನಗಳಂದರೆ ಏನು ಅಂತ ಸುಲಭವಾಗಿ ಹೇಳ್ಬಿಡ್ತೀನಿ ಜನಕ್ಕೆ. ಏನು ಅಂದರೆ, ಈಗ ನನ್ನ ಹತ್ರ ನನಗೊಂದು ಸೈಟ್ ಅಲಾಟ್ ಆಗಿದೆ, ಜಯನಗರಲ್ಲಿ ಅಲಾಟ್ ಆಗಿತ್ತು. ಯಾವುದೋ ಒಂದು ಕಾರಣಕ್ಕೆ ನಾನು ಅದನ್ನು ದುಡ್ಡು ಕಟ್ಟೋಕ್ಕಾಗಿರಲಿಲ್ಲ, XYZ reason, ಒಂದು 5,000 ಕಡಿಮೆ ಕಟ್ಟಿದ್ನೋ ಅಥವಾ ನನ್ನ ಹತ್ರ ದುಡ್ಡು ಇರಲಿಲ್ವೋ, ನನಗೆ ಅಲಾಟ್ ಆಗಿಬಿಡ್ತು, ಆದರೆ ನಾನು ಕಟ್ಟೋಕ್ಕಾಗಿರಲಿಲ್ಲ. ಅದರಿಂದಾಗಿ ಅಲೋಕೇಶನ್ ಕ್ಯಾನ್ಸಲ್ ಆಗುತ್ತೆ, ಅದು ಬಿಡಿ ನಿವೇಶನ ಅಂತ ಮಾಡ್ಕೊಂಡಿರ್ತಾರೆ, ಸ್ಟೇ ಸೈಟ್ಸ್ ಅಂತ ಹಂಗೆ ಉಳಿಸ್ಕೊಳ್ತಾರೆ ಸರ್ಕಾರ. ಈ ಸ್ಟೇ ಸೈಟ್ಸ್ ಕೊಡಲಿಕ್ಕೆ ಅಥವಾ ಬಿಡಿ ನಿವೇಶನ ಕೊಡಲಿಕ್ಕೆ ಕಾನೂನು ಏನು ಹೇಳುತ್ತೆ? 75% ಆಫ್ ನಿವೇಶನಗಳು ಆಕ್ಷನಲ್ಲಿ ಹಾಕಬೇಕು. ಈಗ ಒಂದು ಬಡಾವಣೆಯಲ್ಲಿ 100 ಸೈಟ್ ಇದ್ದರೆ 75 ಸೈಟ್ಗಳನ್ನು ಆಕ್ಷನಲ್ಲಿ ಹಾಕಬೇಕು, ಹರಾಜು ಪ್ರಕ್ರಿಯೆಯಲ್ಲಿ ತೊಡಗಿಸ್ಬೇಕು ಅಂತ ಹೇಳಿ. ಎರಡನೇ ಕಂಡೀಷನ್, ಎರಡನೇ ಮಾನದಂಡ, 25% ಮಾತ್ರ ವಿಶೇಷ ಸಾಧಕರು. ವಿಶೇಷ ಸಾಧಕರು ಅಂದರೆ ಭಾರತ ರತ್ನಗಳು, ಕರ್ನಾಟಕ ರತ್ನಗಳು, ಸ್ಪೋರ್ಟ್ಸ್ನಲ್ಲಿ ಅತ್ಯಂತ ವಿಶೇಷವಾದಂಥ ಸಾಧನೆ ಮಾಡಿರೋರು, ಅಥವಾ ಭಾರತಕ್ಕೆ ಕೀರ್ತಿ ತಂದುಕೊಟ್ಟರು, ಕರ್ನಾಟಕದಲ್ಲಿ ಸಾಹಿತ್ಯ ಕ್ಷೇತ್ರದಲ್ಲಿ ಕೀರ್ತಿ ತಂದುಕೊಟ್ಟರು, ಅಥವಾ ಎಜುಕೇಷನ್ ಕ್ಷೇತ್ರದಲ್ಲಿ ಕೀರ್ತಿ ತಂದುಕೊಟ್ಟರು, ಈ ಥರ ಸಾಧಕರು. ಈಗ IAS ಅಲ್ಲಿ ರ್ಯಾಂಕ್ 1 ತೆಗೆದುಕೊಂಡಿರ್ತಕ್ಕಂತಹ ಅವರೊಬ್ಬರಿಗೆ ಫ್ರೀ ಸೈಟ್ ಕೊಡಲಾಗಿದೆ, ಇನ್ನೊಬ್ಬರು ತೊಗೊಂಡಿದ್ದಾರೆ ಕರ್ನಾಟಕದಲ್ಲಿ, ಅವ್ರಿಗೆ ಕೊಟ್ಟಿಲ್ಲ. ಈ ಥರ ಫ್ರೀ ಸೈಟ್ ಅಂದರೆ ಬಿಡಿ ನಿವೇಶನ, ಸ್ಟೇ ಸೈಟ್ ಕೊಟ್ಟಲಾಗಿದೆ. ಈ ಥರ ಯಾರು ವಿಶೇಷ ಸಾಧಕರಿಗೆ ಮಾತ್ರ ಸ್ಟೇ ಸೈಟ್ಸ್ ಕೊಡಬೇಕು ಅಂತಿರೋದು. ಪಾರ್ವತಮ್ಮ ಸಿದ್ದರಾಮಯ್ಯನವರು ಯಾವ ವಿಶೇಷ ಸಾಧನೆಯನ್ನು ಮಾಡಿ 14 ನಿವೇಶನಗಳನ್ನು ವಿಜಯನಗರ ಬಡಾವಣೆಯಲ್ಲಿ ಪಡೆದುಕೊಂಡಿದ್ದಾರೆ? ಸ್ವಲ್ಪ ದಯವಿಟ್ಟು ಸಹ ಸಿದ್ದರಾಮಯ್ಯನವರೇ, ನಮಗೆ ಗೊತ್ತಿಲ್ಲ ಪಾರ್ವತಮ್ಮ ಸಿದ್ದರಾಮಯ್ಯನವರು ಯಾವ ರೀತಿ ಸಾಧನೆಯನ್ನು ಮಾಡಿದ್ದಾರೆ ಅಂತ ದಯವಿಟ್ಟು ಸಹ ಕರ್ನಾಟಕ ಜನತೆಗೆ ತಿಳಿಸ್ಕೊಡಿ, ಭಾರತ ಜನತೆಗೆ ತಿಳಿಸ್ಕೊಡಿ. ಮೂರನೇ ಪ್ರಶ್ನೆ ಸಿದ್ದರಾಮಯ್ಯನವರೇ, ದರ್ಖಾಸ್ತು ಮಂಜೂರಾಗಿರ್ತಕ್ಕಂತಹ ಭೂಮಿ ಇದು. ನಿಂಗೆ ಅವ್ರಿಗೆ ದರ್ಖಾಸ್ತು ಮಂಜೂರಾಗುತ್ತೆ, ಅವರೇನೋ ಸಣ್ಣ ಅಮೌಂಟ್ ಕಟ್ತಾರೆ, ಅದು ಸರ್ಕಾರ ಅವ್ರಿಗೆ ಗ್ರ್ಯಾಂಟ್ ಮಾಡಿಕೊಡ್ತದೆ, ಅವರು ಅದನ್ನು ಪರಬಾರೆ ಏನು ಲಿಮಿಟ್ ಇರುತ್ತೆ ಟೈಮು, ಅದಾದ ಮೇಲೆ ಅವರು ಪರಭಾರೆ ಮಾಡಿದ್ದಾರೆ. ಆ ವಿಚಾರಕ್ಕೆ ನಾನು ಹೋಗ್ತಿಲ್ಲ. ಅವ್ರಿಗೆ 3 ಜನ ಮಕ್ಕಳು, 3 ಜನ ಮಕ್ಕಳಲ್ಲಿ ಒಬ್ಬ ಮಕ್ಕಳು ಬಂದು ಸೈನ್ ಹಾಕಿದ್ದಾನೆ, ಇನ್ನಿಬ್ಬರು ಸೈನ್ ಹಾಕಿಲ್ಲ ಅಂತ ಹೇಳ್ತಾರೆ. ಆ ವಿಚಾರಕ್ಕೂ ನಾನು ಹೋಗ್ತಿಲ್ಲ. ಸರ್ವೆ ನಂಬರ್ 464 ಕೆಸರೆ ಗ್ರಾಮ, ಇದು ಅಕ್ವಿಸಿಷನ್ ಆಗಿದ್ದು ಫಸ್ಟ್ 41 ಆಗಿದ್ದು ಯಾವಾಗ? 92. 61 ಆಗಿದ್ದು ಯಾವಾಗ? 97. ನೀವು 98 ಇದು ಡಿನೋಟಿಫಿಕೇಶನ್ ಆಗಿದೆ ಅಂತ ಹೇಳ್ತಾ ಇದ್ದೀರಾ. ಅದು ಆ ದಾಖಲೆನೂ ಸಹ ಹೇಳ್ತಾರೆ, ಇದು ದಾಖಲೆ ಇದೆ ಅಂತ ಹೇಳಿ. ಆಯಿತು, ಇದೆ ಅಂತ ಹೇಳಿ ಇಟ್ಕೊಳ್ಳೋಣ. ಆದರೆ ಇದು ಫೇಕ್ ಅಂತ ಕೆಲವರು ಹೇಳ್ತಾರೆ. ಯಾಕೆ ಅಂತಂದರೆ, ಯಾಕೆ ಫೇಕು ಅಂದರೆ, 6-1 ಆದಮೇಲೆ ಇಡೀ ಕರ್ನಾಟಕದ ಎಕ್ಸೆಪ್ಟ್ BDA ಬಿಟ್ಟು, ನೀವು ರೀಡೂನ ಪ್ರಕರಣಗಳು ತಮಗೆ ಅನುಭವ ಇರೋದ್ರಿಂದ ಬೇರೆ ಯಾವುದೇ ಒಂದು ಡೆವಲಪ್ಮೆಂಟ್ ಅಥಾರಿಟಿ, KDB ಆಗಿರಬಹುದು ಅಥವಾ ಕರ್ನಾಟಕ ಹೌಸಿಂಗ್ ಬೋರ್ಡ್ ಆಗಿರ್ಬೋದು ಅಥವಾ ಮುಡಾ ಟುಡಾ ಈ ಥರ ಯಾವುದೇ ಡೆವಲಪ್ಮೆಂಟ್ ಬೋರ್ಡ್ಸ್ ಇರ್ಬೋದು, ಎಲ್ಲೂ ಸಹ 6-1 ಆದಮೇಲೆ ಕೈ ಬಿಡತಕ್ಕಂತಹ ಪ್ರಕರಣಗಳಾಗಿಲ್ಲ. ಇದು ವಿಶೇಷವಾದ ಪ್ರಕರಣ, ಕರೆಕ್ಟಾ? ತಾವು ಅಂದು ಉಪಮುಖ್ಯಮಂತ್ರಿಗಳಾಗಿದ್ರಿ, ಹಣಕಾಸು ಸಚಿವರಾಗಿದ್ರಿ ಅಂತ ಏನಾದರೂ ಕೈ ಬಿಟ್ರಾ ನಿಂಗ ಅವರ ಭೂಮಿನ? ಯಾಕಂದರೆ ತಮ್ಮ ಒಬ್ಬ ಸ್ಪೆಷಲ್ ಅಪಾಯಿಂಟ್ ಮುಡಾ ಅಧ್ಯಕ್ಷರಾಗಿದ್ರು ಅವತ್ತು. ಮುಡಾ ಅಧ್ಯಕ್ಷರು ಬಸವೇಗೌಡ ಅವರು ತಮ್ಮ ಸ್ಪೆಷಲ್ ಅಪಾಯಿಂಟ್ ಅಂತಕ್ಕಂಥದ್ದು ಮೈಸೂರು ಜನತೆ ಹೇಳ್ತಕ್ಕಂತಹ ಮಾತು. ಯಾಕೆ ಇದನ್ನು 6-1 ಮುಡಾದಲ್ಲಿ ಆ ರೀತಿ ಕಾನೂನೇ ಇಲ್ಲ. 6-1 ಆದಮೇಲೆ ಕೈ ಬಿಡ್ತಕ್ಕಂಥ ಕಾನೂನೇ ಇಲ್ಲ, ಅದು ಬಿಡ್ಲಿಕ್ಕೆ ಆಗ್ತದಾ? ಇದು ನನ್ನ ಮೂರನೇ ಪ್ರಶ್ನೆ. ಇನ್ನು ನಾಲ್ಕನೇ ಪ್ರಶ್ನೆ ಸಿದ್ದರಾಮಯ್ಯನವರೇ, ಆಯಿತು. ಈಗ ಈ ನಾಲ್ಕನೇ ಪ್ರಶ್ನೆ ಏನು ಅಂದರೆ, 4-1 ಮತ್ತು 6-1 ಆದಮೇಲೆ ಮುಡಾ ಅಂತ ಹೆಸರು ಬರುತ್ತೆ ಪಾಣಿನಲ್ಲಿ, RTCನಲ್ಲಿ ಮುಡಾ ಅಂತ ಹೆಸರು ಬಂದ್ಬಿಡುತ್ತೆ, ಅದು ಆಟೋಮೆಟಿಕಲಿ. ನೀವು ಮಹದೇವ ಸ್ವಾಮಿಯವರು ತೆಗೆದುಕೊಳ್ಬೇಕಾದ್ರೆ, ಮಹದೇವ ಸ್ವಾಮಿಯವರು ನಿಂಗ ಅವರಿಂದ ಪರ್ಚೇಸ್ ಮಾಡಬೇಕಾದ್ರೆ ಸುಮಾರು 2005 ಆವಾಗ ಪಾಣಿನಲ್ಲಿ ಯಾರ ಹೆಸರಿತ್ತು? ಮುಡಾ ಅಂತ ಹೆಸರಿತ್ತ ಅಥವಾ ನಿಂಗ ಅನ್ನೋರ ಹೆಸರಿತ್ತ? ಆಮೇಲೆ ಗಿಫ್ಟೆಡ್ ಮಾಡ್ತಾರಲ್ಲ BM Parvathamma ಸಿದ್ದರಾಮಯ್ಯನವ್ರಿಗೆ 2010ರಲ್ಲಿ, ಆವತ್ತು ಪಾಣಿನಲ್ಲಿ, ಯಾಕಂದರೆ ರಿಜಿಸ್ಟ್ರೇಷನ್ ಮಾಡ್ಕೊಡ್ಬೇಕಾದ್ರೆ ಪಾಣಿನಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ತಿರ್ತಕ್ಕಂಥವ್ರ ಹೆಸರು ಇರಬೇಕು. ಅಂದರೆ ನಾನು ರಿಜಿಸ್ಟ್ರೇಷನ್ ಮಾಡ್ಕೊಡಿ, ಮಲ್ಲಿಕಾರ್ಜುನ ಸ್ವಾಮಿಯವರು ರಿಜಿಸ್ಟ್ರೇಷನ್ ಮಾಡ್ಕೊಡ್ತಾರೆ ಪಾರ್ವತಮ್ಮ ಅವ್ರಿಗೆ ಅಂದರೆ ಮಲ್ಲಿಕಾರ್ಜುನ ಸ್ವಾಮಿಯವ್ರ ಹೆಸರು ಇರಬೇಕು. ಆವತ್ತು ಯಾರ ಹೆಸರಿತ್ತು? ದಾಖಲೆಗಳೇನು ತೋರಿಸ್ತಿದೆ ಅಂದರೆ ಅಲ್ಲಿ ಇದ್ದಿದ್ದು ಮುಡಾ ಅಂತ ಹೆಸರಿತ್ತು. ಎನ್ಕಂಬರೆನ್ಸಲ್ಲೂ ಮುಡಾ ಅಂತ ಬರ್ತಿದೆ, ಪಾಣಿನಲ್ಲಿ ಅಂದರೆ RTCನಲ್ಲೂ ಸಹ ಮುಡಾ ಅಂತ ಬರ್ತಾ ಇದೆ. ಇದು ಯಾವ ಚಮತ್ಕಾರ, ಯಾವ ಚಮತ್ಕಾರ! 2010ರಲ್ಲಿ ತಾವು ವಿರೋಧ ಪಕ್ಷದ ನಾಯಕರು, 2005ರಲ್ಲಿ ತಾವು ಉಪಮುಖ್ಯಮಂತ್ರಿಗಳು, ಚಮತ್ಕಾರ. ಇನ್ನು ಐದನೇ ಪ್ರಶ್ನೆ, ತಾವು 2013 ಚುನಾವಣೆಯಲ್ಲಿ ಸ್ಪರ್ಧಿಸಬೇಕಾದಾಗ ಅಫಿಡವಿಟಲ್ಲಿ ಕ್ಲಿಯರ್ ಆಗಿ ಹೇಳಬೇಕು, ನನ್ನ ಆಸ್ತಿ ಇಷ್ಟು, ನನ್ನ ಆವತ್ತು ತಮ್ಮ ದೊಡ್ಡ ಮಗ ರಾಕೇಶ್ ಅವರು ಬದುಕಿದ್ರು, ರಾಕೇಶ್ ಅವ್ರದ್ದು ಆಸ್ತಿ ಇಷ್ಟು, ನನ್ನ ಚಿಕ್ಕ ಮಗ ಯತೀಂದ್ರ ಅವರ ಆಸ್ತಿ ಇಷ್ಟು, ನನ್ನ ಧರ್ಮಪತ್ನಿಯಾದಂತಹ BM Parvati ಸಿದ್ದರಾಮಯ್ಯನವರ ಆಸ್ತಿ ಇಷ್ಟು ಅಂತ ಹೇಳಬೇಕಿತ್ತು. ಆದರೆ ತಾವು 2013 ಅಫಿಡವಿಟಲ್ಲಿ ಇದನ್ನು ಮರೆಮಾಚಿದ್ರಿ. ಯಾವ ಕಾರಣಕ್ಕೆ? ತಾವು ಕಾನೂನು ಪಂಡಿತರು, ತಾವು ಹೇಳಲಿಕ್ಕಾಗಲ್ಲ ನಾನು ಬೈ ಮಿಸ್ಟೇಕ್ ಆಗ್ಬಿಡ್ತು ಅಂತ ಹೇಳಲಿಕ್ಕಾಗಲ್ಲ. ಯಾವ ಕಾರಣಕ್ಕೋಸ್ಕರವಾಗಿ ತಾವು 2013 ಅಫಿಡವಿಟ್ನಲ್ಲಿ ಮರೆಮಾಚಿದ್ರಿ? ಇದರ ಹಿಂದೆ ಇದ್ದಂತಹ ದುರುದ್ದೇಶ ಇತ್ತೇ? ದಯವಿಟ್ಟು ಸಹ ಉತ್ತರಿಸಬೇಕು ಸಿದ್ದರಾಮಯ್ಯನವರು. ಇನ್ನು ಆರನೇ ಪ್ರಶ್ನೆ, 2017ರಲ್ಲಿ ತಾವು ಮುಖ್ಯಮಂತ್ರಿಗಳಾಗಿದ್ರಿ. 2013ರಲ್ಲಿ ಕರ್ನಾಟಕದಲ್ಲಿ 50-50 ಅನುಪಾತದಲ್ಲಿ ಸೈಟ್ಸ್ ಕೊಡ್ತೀವಿ ಅಂತ ಆಯಿತು. ಮುಡಾಗೆ ಅಪ್ಲೈ ಆಗಲಿಕ್ಕೆ ತಾವು ಡಿಸೆಂಬರ್ 2017ರಲ್ಲಿ ಒಂದು ಫೈಲ್ನ ತರಿಸ್ಕೊಳ್ತೀರಾ. ಅಂದರೆ ಮುಡಾ ಅವರು ಒಂದು ಫೈಲ್ ಮಾಡಿ ಕಳಿಸ್ತಾರೆ ತಮ್ಮ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟ್ರು ಮತ್ತು ಮುಖ್ಯಮಂತ್ರಿ ಕಚೇರಿಗಳಿಗೆ. ಆ ಫೈಲಲ್ಲಿ ಏನಿತ್ತು, ಕಂಟೆಂಟ್ ಏನಿತ್ತು ಅಂತಂದರೆ, ಇನ್ನು ಮುಂದೆ ನಿವೇಶನಗಳ ಹಂಚಿಕೆ ಏನಿದೆ 50-50 ಅನುಪಾತನ ನಾವು ಅಪ್ಲೈ ಮಾಡ್ತಾ ಇದೀವಿ ಮುಡಾಗೆ ಇನ್ನು ಈಗ, ಅದು ಫಸ್ಟ್ ಕಂಟೆಂಟು. ಸೆಕೆಂಡ್ ಕಂಟೆಂಟು, ನಿವೇಶನಗಳ ಹಂಚಿಕೆ ಏನಿದೆ ಇದನ್ನ ಮುಡಾ ಅಧಿಕಾರಿಗಳು ಸರ್ಕಾರಕ್ಕೆ ಕಳಿಸ್ತಕ್ಕಂತಹ ಅವಶ್ಯಕತೆ ಇಲ್ಲ. ಮುಡಾ ಅಧಿಕಾರಿಗಳು ಚೇರ್ಮನ್ನು ಮತ್ತು ಕಮಿಷನರು ನಿರ್ಧಾರ ಮಾಡಬಹುದು ಅಂತ ಇತ್ತು. ಇದು ಇತ್ತೋ ಇಲ್ವೋ ದಯವಿಟ್ಟು ಸಹ ಫೈಲ್ನ 10 ಸತಿ ತಾವು ಓದಿ. ತಾವು 2017 ಡಿಸೆಂಬರಲ್ಲಿ ತಾವು ಸೈನ್ ಹಾಕಿದ್ರಲ್ಲ, ಆಗ ಏನಿತ್ತು ಆ ಫೈಲಲ್ಲಿ, ತಾವು ಏನು ಸೈನ್ ಹಾಕಿದ್ದೀರಾ ಅಂತ ಹೇಳಿ. ಇದಕ್ಕೂ ಸಹ ತಾವು ಮುಖ್ಯಮಂತ್ರಿಗಳಾಗಿದ್ರಿ, ಇದಕ್ಕೆ ಉತ್ತರಿಸ್ಬೇಕು ತಾವು. ಇನ್ನು ಏಳನೇ ಪ್ರಶ್ನೆ, ಸಿದ್ದರಾಮಯ್ಯನವರೇ, BJP ಅವಧಿನಲ್ಲಿ ನನಗೆ ಸೈಟ್ ಅಲಾಟ್ ಆಯಿತು 2021ರಲ್ಲಿ ಅಂತ ಹೇಳ್ತೀರಾ. ಹೌದು, BJP ಸರ್ಕಾರ ಇತ್ತು, ಮಾನ್ಯ ಬಸವರಾಜ ಬೊಮ್ಮಾಯಿಯವರು ಅವತ್ತು ಮುಖ್ಯಮಂತ್ರಿಗಳಾಗಿದ್ದರು, ಸರಿ, ನಾವು ಯಾವುದೂ ಆ ರೀತಿ ಡಿನೈ ಮಾಡ್ತಿಲ್ಲ. 2021ರಲ್ಲಿ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಾಗಿದ್ದರು, ಆ ಟೈಮಲ್ಲಿ ತಮಗೆ ಸೈಟ್ ಅಲಾಟ್ ಆಯಿತು ಅಂತ ಹೇಳ್ತೀರಾ. 2017ರಲ್ಲಿ ಫೈಲಲ್ಲಿ ತಾವು ಬರ್ದಿದ್ರಲ್ಲ ಕ್ಲಿಯರ್ ಕಟ್ಟಾಗಿ, ಕಮಿಷನರು ಮತ್ತು ಚೇರ್ಮನ್ ಡಿಸೈಡ್ ಮಾಡ್ಬೋದು ಅಂತ ಹೇಳಿ, ಅದನ್ನು ತಾವು ಮರ್ತಿದ್ದೀರಾ? ನನಗೆ BJPಯವರು ಸೈಟ್ ಅಲಾಟ್ ಮಾಡಿಕೊಟ್ಟಿದ್ರು ಅಂತ ಹೇಳಿ. ಆದರೆ ತಾವು ವಿರೋಧ ಪಕ್ಷದ ನಾಯಕರು, ತಮಗೂ ಒಂದು ಸಾಕಷ್ಟು ಪ್ರಭಾವ, ತಾವು ಅನೇಕ ಕಡೆ ಹೇಳ್ಕೊಂಡು ಓಡಾಡಿದ್ದಾರೆ, ಮುಂದೆ ನಾನೇ ಮುಖ್ಯಮಂತ್ರಿ. ನೀವು ಮರ್ತಿದ್ದೀರಾ ಅನ್ಸುತ್ತೆ ಕೂರ್ಗಲ್ಲಿ ತಾವು ಹೋದಾಗ, I strip you off your dress, ಒಬ್ಬ ಪೊಲೀಸ್ SPಗೆ ಹೇಳ್ತಾ ಇದ್ರಿ ತಾವು, ನಿಮ್ಮ ಬಟ್ಟೆ ಬಿಚ್ಚಿಸ್ಬಿಡ್ತೀನಿ ನಾನು, ನೀವೇನಾದ್ರೂ ಸಹ ಮುಂದೆ ಮುಖ್ಯಮಂತ್ರಿಗೆ ನೀವು ಅಡ್ಡ ಮಾಡ್ತಿದ್ದೀರಾ ಅಂತ ಅಂದ್ಬಿಟ್ಟು ಹೇಳ್ತಕ್ಕಂತಹ ಪದಗಳು ಟೆಲಿಕಾಸ್ಟ್ ಆಗಿತ್ತು ಟಿವಿನಲ್ಲಿ, ಮರ್ತಿದ್ದೀರಾ? ಅಂದರೆ ತಾವು ಪ್ರಭಾವಿ ವ್ಯಕ್ತಿ, ಒಂದು ಬಾರಿ ಮುಖ್ಯಮಂತ್ರಿ ಆಗಿದ್ರಿ, ಎರಡು ಬಾರಿ ಉಪಮುಖ್ಯಮಂತ್ರಿಗಳಾಗಿದ್ರಿ, ಎರಡನೇ ಬಾರಿಗೆ ವಿರೋಧ ಪಕ್ಷದ ನಾಯಕರಾಗಿದ್ರಿ. 2017ರಲ್ಲಿ ಕ್ಲಿಯರ್ ಕಟ್ಟಾಗಿ ರೂಲ್ಸ್ ಮಾಡ್ಕೊಂತೀರಾ, ಏನು ಅಂತಂದರೆ ಕಮಿಷನರು ಮತ್ತು ಚೇರ್ಮನ್ ಡಿಸೈಡ್ ಮಾಡ್ಬೋದು ಅಂತ. ಈಗ BJP ಮೇಲೆ ಗೂಬೆ ಕೂರಿಸ್ತಕ್ಕಂಥ ಕೆಲಸ ಮಾಡ್ತಾಯಿದ್ರು. ಆಯಿತು, ಓಕೆ. BJP ಅವ್ರನ್ನ ಆಪಾದನೆ ಮಾಡ್ತೀರಾ. BJP ಅವರು ಆಪಾದನೆ ಮಾಡಿದ್ಮೇಲೆ ಅಂದಿನ DC ಅವರು ಲೆಟರ್ಸ್ ಬರೆದಿದ್ರು, ಇಲ್ಲಿ ಸ್ವಲ್ಪ ಅನೇಕ ತಪ್ಪುಗಳಾಗ್ತಿದೆ ಅಂತ ಹೇಳಿ. ಅದಕ್ಕೆ BJP ಏನು ಮಾಡುತ್ತೆ, ನವೆಂಬರ್ 2022ರಲ್ಲಿ ಒಂದು ಟೆಕ್ನಿಕಲ್ ಕಮಿಟಿನ ಸೆಟಪ್ ಮಾಡಿ 3 ಜನದ committee additional director town planning ಅವರ ನೇತೃತ್ವದಲ್ಲಿ ಕಳಿಸ್ಕೊಡುತ್ತೆ ಮೈಸೂರಿಗೆ. ಅವರು ಡೀಟೇಲ್ಡ್ ಆಗಿ ಅಲ್ಲಿ ನಡೆದಿರ್ತಕ್ಕಂತಹ ಅನೇಕ ಪ್ರಕರಣಗಳು ಏನೇನು ಮಿಸ್ಟೇಕ್ಸ್ ಆಗಿದೆ ಅರ್ಬನ್ ಡೆವಲಪ್ಮೆಂಟ್ಗೆ ಡೀಟೇಲ್ಡಾಗಿ ಸ್ಟಡಿ ಮಾಡ್ತಾರೆ. 11 ತಿಂಗಳಿನಲ್ಲಿ ಅಂದರೆ ಅಕ್ಟೋಬರ್ 25, 2023 ಅವರು ಒಂದು ಡೀಟೇಲ್ಡ್ ರಿಪೋರ್ಟ್ನ ಕೊಡ್ತಾರೆ ಸರ್ಕಾರಕ್ಕೆ. ಅಲ್ಲಿಗೆ ಅವತ್ತು ಮೇಯಿಂದ ಮೇ 2023ರಲ್ಲಿ ತಮ್ಮ ಸರ್ಕಾರ ಬಂತು. ಮೇ ಕೊನೆ ವಾರ ತಮ್ಮ ಸರ್ಕಾರ ಬಂತು. ಮೇ 13 ಚುನಾವಣೆ ರಿಸಲ್ಟ್ಸ್ ಬಂತು. ಅದಾದಮೇಲೆ ತಾವು ಮುಖ್ಯಮಂತ್ರಿಗಳಾದ್ರಿ. ಅಕ್ಟೋಬರಲ್ಲಿ ಸಬ್ಮಿಟ್ ಆಯ್ತಲ್ಲ, ಅಕ್ಟೋಬರ್ 2023ರಲ್ಲಿ 11 ಅಂಶಗಳ ಅರ್ಬನ್ ಡೆವಲಪ್ಮೆಂಟ್ ರಿಲೇಟೆಡ್ ಆಕ್ಟಿವಿಟೀಸು ಯಾವ ರೀತಿ ವೈಲೇಷನ್ಸ್ ಆಗ್ತಿದೆ, ಯಾವ ರೀತಿ ಸ್ಟೇ ಸೈಟ್ಗಳನ್ನ ಕಾನೂನಿನ ವಿರೋಧವಾಗಿ ಕೊಡ್ತಿದ್ದಾರೆ ಮತ್ತು ಯಾವ ರೀತಿ 50-50 ಅನುಪಾತನ ರೆಟ್ರೋಸ್ಪೆಕ್ಟಿವ್ ಆಗಿ ಕೊಡ್ತಾರೆ, ಪ್ರಸ್ಪೆಕ್ಟಿವ್ ಆಗಿ ಕೊಡ್ತಿಲ್ಲ, ಯಾವ ರೀತಿ ಕಾನೂನುಗಳು ವೈಲೇಷನ್ ಆಗಿದೆ ಅಂತ ಹೇಳಿ ಕೊಟ್ಟಿದ್ರಲ್ಲ ಅಡಿಷನಲ್ ಡೈರೆಕ್ಟರ್ ಟೌನ್ ಪ್ಲಾನಿಂಗ್ ಅವರು ಡೀಟೇಲ್ಡ್ ರಿಪೋರ್ಟು. ಆ ರಿಪೋರ್ಟ್ ಮೇಲೆ ತಮ್ಮ ಸರ್ಕಾರ ಅಕ್ಟೋಬರ್ ನಂತರ ಇಲ್ಲಿವರೆಗೂ ಸಹ, ಅಂದರೆ ಜುಲೈನೂ ಸೇರಿಸ್ಕೊಂಡ್ರೆ 9 ತಿಂಗಳಾಯ್ತಲ್ಲ, ಯಾವ ಯಾವ ಆ್ಯಕ್ಷನ್ಸ್ನ ತೆಗೆದುಕೊಂಡಿದ್ದೀರಾ? ತಾವು ಮುಖ್ಯಮಂತ್ರಿಗಳು, ತಮ್ಮ ಅರ್ಬನ್ ಡೆವಲಪ್ಮೆಂಟ್ ಸಚಿವರಾದಂತಹ ಭೈರತಿ ಸುರೇಶ್ ಅವರು ಯಾವ ಯಾವ ಆ್ಯಕ್ಷನ್ಸ್ನ ತೆಗೆದುಕೊಂಡಿದ್ದೀರಾ? ಯಾವುದಾದ್ರೂ ತಪ್ಪಿಗೆ BJP ಅವರೇ ತಪ್ಪು ಮಾಡಿದ್ರು ಅಂತ ಇಟ್ಕೊಳ್ಳೋಣ, ಅವ್ರು ಯಾವ್ದಾದ್ರು ತಪ್ಪು ಮಾಡಿದರೆ ಏನಾದರೂ ಆ್ಯಕ್ಷನ್ಸ್ ತೆಗೆದುಕೊಂಡಿದ್ದೀರಾ? ಅದಾದಮೇಲೆ ಇನ್ನೂ ಒಂದು ಪ್ರಶ್ನೆ, DC ಅವರು ಲೆಟರ್ ಬರೆದ್ರಲ್ಲ, ಕಂಟಿನ್ಯೂಸ್ ಆಗಿ ಲೆಟರ್ಸ್ ಬರಲ್ಲ, 14 ಲೆಟರ್ಸು ಸರ್ಕಾರಕ್ಕೆ ಬಂತಲ್ಲ ಅಡಿಷನಲ್ ಚೀಫ್ ಸೆಕ್ರೆಟರಿಗೆ ತಮ್ಮ ಸರ್ಕಾರಕ್ಕೆ, ಆ ಲೆಟರ್ಗಳ ಮೇಲೆ ತಾವು ಯಾವ ರೀತಿ ಕ್ರಮನ ಕೈಗೊಂಡ್ರಿ? ಮುಡಾದಲ್ಲಿ ಆಗ್ತಿರ್ತಕ್ಕಂಥ ಹಗರಣಗಳು, ಮುಡಾದಲ್ಲಿ ಆಗ್ತಿರ್ತಕ್ಕಂಥ ಪ್ರಕರಣಗಳು ಸರಿಪಡಿಸದೇ ಇರತಕ್ಕಂತಹ ಮಟ್ಟಕ್ಕೆ ಹೋಗ್ತಾ ಇದೆ ಅಂತ ಹೇಳಿ DC ಅವರು ಬರೆದ್ರಲ್ಲ, ತಾವು DC ಅವರು ಪ್ರಶ್ನೆ ಹೇಳ್ತೀರಾ, ನೀವೇನು ರಾಜರಲ್ರಿ ಅಂತ ಹೇಳಿ. ಕರೆಕ್ಟು, ಅವ್ರು ರಾಜರು ಅಲ್ವೇ ಅಲ್ಲ. ಯಾರು ಹೇಳ್ತಾರೆ ರಾಜರು ಅಂತೇಳಿ? ರಾಜ ಕೇವಲ ಮತದಾರ. ತಾವು ಮುಖ್ಯಮಂತ್ರಿಗಳಾಗಿದ್ದೀರಲ್ಲ, ತಾವು ರಾಜರ? ತಮಗೊಂದು ಕಾನೂನು, ಬೇರೆಯವ್ರಿಗೊಂದು ಕಾನೂನ? ಬರ್ತೀನಿ ಇನ್ನೊಂದು ಪ್ರಶ್ನೆಗೆ. ತಾವು ರಾಜರಲ್ಲ ಮುಖ್ಯಮಂತ್ರಿಗಳೇ, ತಾವು ಸಾಮಾನ್ಯ ಪ್ರಜೆನೇ. ಮುಖ್ಯಮಂತ್ರಿ ಗದ್ದಿಗೆನ ತಾವು ಆಕ್ಯುಪೈ ಮಾಡಿದ್ದೀರಾ. ತಾವು ಹೇಳ್ತೀರಾ ನಾನು ಸೈಟ್ಗಳನ್ನ ವಾಪಸ್ ಕೊಟ್ಬಿಡ್ತೇನೆ, ಇವತ್ತಿನ ಮಾರ್ಕೆಟ್ ರೇಟ್ನಲ್ಲಿ ನನ್ನ ನಿವೇಶನಗಳಿಗೆ 14 ನಿವೇಶನಗಳಿಗೆ 62 ಕೋಟಿ ಬರಬೇಕು, 62 ಕೋಟಿ ರೂಪಾಯಿ ನನಗೆ ಕೊಟ್ಬಿಡ್ಲಿ ಅಂತ ಹೇಳ್ತೀರಾ. ಒಳ್ಳೆಯದು. ಯಾಕಂದರೆ ತಾವು ಮಾರ್ಕೆಟ್ ರೇಟಲ್ಲಿ ಏನಿದೆ ಇವತ್ತು 15,500 ರೂಪಾಯಿ ಇದೆ ಪರ್ ಸ್ಕ್ವೇರ್ ಫೀಟ್ಗೆ ವಿಜಯನಗರದಲ್ಲಿ. ಅದಕ್ಕೆ ತಾವು ಲೆಕ್ಕ ಹಾಕೊಂಡಿದ್ದೀರಾ 38,800 ಚಿಲ್ಲರೆ ಸ್ಕ್ವೇರ್ ಫೀಟ್ಗೆ 39,000 ಹತ್ತದ ಸುಮಾರು ಅಂತ ಇಟ್ಕೊಳ್ಳೋಣ. ಇಂಟು 15,500 ರೂಪಾಯಿ 62 ಕೋಟಿ ಆಜುಬಾಜುಲು ಬರುತ್ತೆ. ಕರೆಕ್ಟ್ ಪ್ರಶ್ನೆ. ತಾವು ಕರ್ನಾಟಕ ರಾಜ್ಯ, ಅದು ದಕ್ಷಿಣ ಪ್ರಾಂತ್ಯ, ಹಳೆ ಮೈಸೂರು ಪ್ರಾಂತ್ಯಕ್ಕೆ ಇಷ್ಟೆಲ್ಲ ಕೊಡುಗೆಗಳನ್ನ ಕೊಡ್ತಾರೆ ಒಡೆಯರವರು. ಅವ್ರ ಕುಟುಂಬದ ಲ್ಯಾಂಡು ಪ್ಯಾಲೇಸು, ಆ ಪ್ಯಾಲೇಸ್ನಲ್ಲಿ ಇತ್ತೀಚೆಗೆ ರೀಸೆಂಟಾಗಿ ಒಂದು ಅಕ್ವಿಸಿಷನ್ ನೋಟಿಫಿಕೇಶನ್ ಹೊರಡಿಸ್ತೀರಾ, BBMP ಅವರು ಅಕ್ವೈರ್ ಮಾಡ್ಕೊಳ್ತಾರೆ. ರಸ್ತೆಗೋಸ್ಕರವಾಗಿ 15 ಎಕರೆ ಹೋಗುತ್ತೆ, 15 ಎಕರೆ, ರಿಮೆಂಬರ್ that, 15 ಎಕರೆ ಸದಾಶಿವನಗರದ ಬಡಾವಣೆಯ ಪಕ್ಕ. ಸದಾಶಿವನಗರದಲ್ಲಿ ಇವತ್ತು ಮಾರ್ಕೆಟ್ ರೇಟ್ ಎಷ್ಟಿದೆ? ತಮ್ಮ ಉಪಮುಖ್ಯಮಂತ್ರಿಗಳು, ತಮ್ಮ ಅನೇಕ ಮಂತ್ರಿಗಳು ಅಲ್ಲೇ ಇದ್ದಾರೆ, ಕೇಳ್ಕೊಳ್ಳಿ, ಗೊತ್ತು. 55,000 ಇದೆ ಪರ್ ಸ್ಕ್ವೇರ್ ಫೀಟ್ಗೆ, 55,000 ಇದೆ. 55,000 ರೂಪಾಯಿ ಲೆಕ್ಕದಲ್ಲಿ 15 ಎಕರೆ ಅಂದರೆ 43560 ಇಂಟು 15 ಇಂಟು 55,000 ಅಂತ ಲೆಕ್ಕ ಹಾಕಿದ್ರೆ ತತ್ಸುಮಾರು 3,600 ಕೋಟಿ ಬರುತ್ತೆ. ತಾವು ರೀಸೆಂಟಾಗಿ ತಾವು ಅಕ್ವಿಸಿಷನ್ಗೆ ಅವ್ರಿಗೆ ಕೊಟ್ಟಿರ್ತಕ್ಕಂಥ ಕಾಂಪನ್ಸೇಷನ್ ಎಷ್ಟು ಗೊತ್ತಾ? ಕೇವಲ 1 ಕೋಟಿ. 3,600 ಕೋಟಿ ಅಗೇನ್ಸ್ಟ್ 1 ಕೋಟಿ ಕೊಟ್ಟಿದ್ದೀರಾ. ತಮ್ಮ ಮೈಸೂರಿನ ವಿಜಯನಗರದಲ್ಲಿ 15,500 ರೂಪಾಯಿ ಪರ್ ಸ್ಕ್ವೇರ್ ಫೀಟ್ಗೆ ತಾವು ಲೆಕ್ಕ ಕೇಳ್ತಾ ಇದ್ದೀರಾ. ವೆರಿ ಗುಡ್, ತಾವು ಕಾನೂನು ಎಕ್ಸ್ಪರ್ಟ್ ಇದ್ದೀರಾ, ಇದಕ್ಕೂ ಸಹ ಉತ್ತರ ಕೊಡಿ. ಆಯಿತು ಬಿಡಿ, ಇದೆಲ್ಲ ಪ್ರಶ್ನೆ ಬಿಟ್ಬಿಡಿ, ಸೈಡ್ಗೆ ಹೋಗ್ಬಿಡ್ಲಿ ಇದೆಲ್ಲ. ನಾನು 8 ಪ್ರಶ್ನೆ ಬದಿಗಿಟ್ಟಣ, ಒಂದು ಕಡೆಗಿಟ್ಟಣ. ತಾವು ಹೇಳ್ತೀರಾ ನನ್ನ 3 ಎಕರೆ 16 ಗುಂಟೆ ಜಮೀನು ನನಗೆ ಗೊತ್ತಿಲ್ಲದೇನೆ ಮುಡಾದವರು ಡೆವಲಪ್ ಮಾಡಿಬಿಟ್ರು, ಮುಡಾ ಅಧಿಕಾರಿಗಳು ತಪ್ಪು ಮಾಡಿಬಿಟ್ರು, ಕರ್ನಾಟಕ ಹೌಸಿಂಗ್ ಬೋರ್ಡು ನಮ್ಮ ಒಂದು ಜಾಗದಲ್ಲಿ 5 ಗುಂಟೆ ಜಾಗನ ಎಕ್ಸ್ಟ್ರಾ ಮಾಡ್ಕೊಂಡ್ಬಿಡ್ತು, ಬಿಲೀವ್ ಮಿ ಆರ್ not, ಅವರೇ ಬಂದು ಆ ರಸ್ತೆಗಳನ್ನ ಕಿತ್ಕೊಟ್ರು. ರಸ್ತೆ ಕಿತ್ಕೊಟ್ಬಿಟ್ಟು ಸರ್ ಇದು 5 ಗುಂಟೆ ತಮ್ಮದು ಅಂದರು.
ಅನೇಕ ಕಡೆ ಆಗಿದೆ ಇದು. ಕರ್ನಾಟಕ ಹೌಸಿಂಗ್ ಬೋರ್ಡು ಬಡಾವಣೆ ಸೂರ್ಯನಗರ್ ಫೇಸ್ 2ನಲ್ಲಿ ಇದು ಒಂದು ಪ್ರಕರಣ ನಾನು ಕಣ್ಣಾರೆ ನೋಡಿರೋದು. ಅನೇಕ ಕಡೆ ಸೂರ್ಯನಗರ ಫೇಸ್ 2, ಫೇಸ್ 3, ಫೇಸ್ 4ಅಲ್ಲೂ ಸಹ ಆಗಿದೆ. ತಮ್ಮದು 3 ಎಕರೆ 16 ಗುಂಟೆಗೆ ಅಕ್ವೈರ್ ಆಗಿಬಿಟ್ಟಿದೆ, ಡೆವಲಪ್ ಆಗಿಬಿಡ್ತು. ಸ್ವಾಮಿ, ಮುಖ್ಯಮಂತ್ರಿಗಳಾಗಿರೋರು ತಾವು, 2 ಬಾರಿ ಉಪಮುಖ್ಯಮಂತ್ರಿಗಳು, 2 ಬಾರಿ ಅಪೋಸಿಷನ್ ಲೀಡ್ರು, 1 ಬಾರಿ ಡೆವಲಪ್ಮೆಂಟ್ ಬೋರ್ಡ್ನ ಚೇರ್ಮನ್ನು, ಇನ್ನು 2 ಬಾರಿ ಸಚಿವರು, ಅದು ಫೈನಾನ್ಸ್ ಮಿನಿಸ್ಟರ್ ಹೋಲ್ಡ್ ಮಾಡಿದ್ದವರು, 2 ಬಾರಿ ಮುಖ್ಯಮಂತ್ರಿಗಳಾಗಿದ್ದೀರಾ. ತಮ್ಮ ಲ್ಯಾಂಡನ್ನು ಯಾರಾದರೂ ಒಬ್ಬ ಇಂಜಿನಿಯರು ಬಂದು ಅಕಸ್ಮಾತ್ ಏನಾದರೂ ಡೆವಲಪ್ ಮಾಡಿಬಿಟ್ಟಿದ್ದಿದ್ರೆ ತಾವು ಏನು ಮಾಡಬೇಕಾಗಿತ್ತು ಅವನಿಗೆ? ಆ ಇಂಜಿನಿಯರ್ಗೆ ಒಂದು ಕಂಪ್ಲೇಂಟ್ ಕೊಡ್ಬೋದಾಗಿತ್ತು, ಜೈಲಿಗೆ ಹಾಕ್ಸ್ಬೋದಾಗಿತ್ತು. ಆದರೆ ಬಿಡಿ, ಇದು ಬಿಟ್ಬಿಡೋಣ. ತಮ್ಮ ಸ್ವಂತ ಲ್ಯಾಂಡ್ ಮುಖ್ಯಮಂತ್ರಿಗಳೇ, ಧರ್ಮಪತ್ನಿ ಪಾರ್ವತಮ್ಮ ಸಿದ್ದರಾಮಯ್ಯನವರ ಸ್ವಂತ ಲ್ಯಾಂಡನ್ನು ತಾವು ಉಳಿಸ್ಕೊಳ್ಳೋಕ್ಕಾಗಲಿಲ್ಲ. ಕರ್ನಾಟಕ ರಾಜ್ಯದ 1,92,000 32,000 ಸ್ಕ್ವೇರ್ ಫೀಟ್ ಹೆಂಗ್ರಿ ಉಳಿಸ್ತೀರಾ ನೀವು? ಹೆಂಗೆ ಉಳಿಸ್ತೀರಾ ಸಿದ್ದರಾಮಯ್ಯನವರೇ? ಉತ್ತರ ಕೊಡಿ ಇದಕ್ಕೆ. ತಮ್ಮ ಸ್ವಂತ ಲ್ಯಾಂಡು 3 ಎಕರೆ 16 ಗುಂಟೆ ಮುಡಾ ಇಂಜಿನಿಯರ್ಸು ಡೆವಲಪ್ ಮಾಡಿಬಿಟ್ರು ಅಕ್ರಮವಾಗಿ. ಇನ್ನು ಕರ್ನಾಟಕದ 1,92,000 ಸ್ಕ್ವೇರ್ ಫೀಟ್ನ ಹೆಂಗ್ರಿ ಉಳಿಸ್ತೀರಾ ನೀವು ಸಿದ್ದರಾಮಯ್ಯನವರೇ? ಅದಕ್ಕೋಸ್ಕರನೇನಾ ಇವತ್ತು ಫಾರೆಸ್ಟ್ ಲ್ಯಾಂಡ್ಗಳು ಎನ್ಕ್ರೋಚ್ ಆಗ್ತಿರೋದು? ಅದಕ್ಕೋಸ್ಕರನೇನಾ ರೆವಿನ್ಯೂ ಲ್ಯಾಂಡ್ಗಳು ಎನ್ಕ್ರೋಚ್ ಆಗ್ತಿರೋದು? ಅದಕ್ಕೋಸ್ಕರನೇನಾ ನಮ್ಮ ಗೋಮಾಳ ಎನ್ಕ್ರೋಚ್ ಆಗ್ತಿರೋದು? ಸಿದ್ದರಾಮಯ್ಯನವರೇ, ತಾವು ಇದಕ್ಕೆಲ್ಲ ಉತ್ತರ ಕೊಡಬೇಕು. ಇನ್ನೂ ಒಂದು ಉತ್ತರ ಕೊಟ್ಬಿಡಿ. ಅಹಿಂದ ನಾಯಕರು ಅಂತ ಹೇಳ್ಕೊಂಡು ತಾವು ಮುಖ್ಯಮಂತ್ರಿ ಗದ್ದಿಗೆ ಹೇರ್ಬಿಡ್ರಿ. ಈ ಲ್ಯಾಂಡ್ಗಳು, ಈ ಸೈಟ್ಗಳು 50-50 ಅನುಪಾತದಲ್ಲಿ ತತ್ಸುಮಾರು 1950 ಸೈಟ್ಸು ಅಲೋಕೇಟ್ ಆಗಿದೆ. ಅಕಸ್ಮಾತ್ ಏನಾದರೂ ತಮಗೆ ಬದ್ಧತೆ ಇದ್ದಿದ್ದರೆ, ಅನೇಕ ಜನ OBCಗಳು ಅಲ್ಲಿ ಹಾಕ್ಕೊಂಡಿದ್ದಾರಲ್ಲ ಪರ್ಮಿಷನ್ಗೆ, ಅಂದರೆ ನಮಗೆ ಸೈಟ್ ಬೇಕು ಅಂತ ಹೇಳಿ ತಾವು ಅವ್ರಿಗೆ ಅಲ್ಲ ಸೈಟ್ಗಳು ಕೊಟ್ಟಿದ್ದೀರಾ. SC ದುಡ್ಡನ್ನು ತಿಂತಿರಲ್ಲ, ವಾಲ್ಮೀಕಿ ಹಗರಣ ಇರ್ಬೋದು ಅಥವಾ ಡೈವರ್ಷನ್ ಮಾಡಿ ತಿಂತಿರಲ್ಲ ತಾವು. ದಲಿತರಿಗೆ ಯಾವ್ದಾದ್ರು ಒಂದು ನ್ಯಾಯ ಒದಗಿಸಿದ್ದೀರಾ ಅಂದರೆ ಈ ಸೈಟ್ಗಳನ್ನ ಕೊಡೋದ್ರಲ್ಲಿ 1950 ಸೈಟ್ ಇಲ್ಲೀಗಲ್ ಆಗಿ ಕೊಟ್ಬಿಡ್ತೀರಲ್ಲ. ಇದಕ್ಕೆಲ್ಲ ದಯವಿಟ್ಟು ಸಹ ನೇರವಾದಂಥ ಪ್ರಶ್ನೆಗಳಿಗೆ ನೇರವಾದಂಥ ಉತ್ತರನ ಕೊಡಿ. BJP ಅವರು ಭ್ರಷ್ಟಾಚಾರ ಮಾಡಿಬಿಟ್ಟಾರೆ, ಹಾಕ್ರಿ ಜೈಲಿಗೆ, ಯಾರು ಬೇಡ ಅಂತಿದ್ದಾರೆ? ನಿಮ್ಮ ಮೇಲೆ ಕರಿ ಚುಕ್ಕೆ ಇದೆ, ಆಕ್ರಿ ಕರಿ ಚುಕ್ಕೆ ತೋರಿಸ್ರಿ ಜನಕ್ಕೆ ಕರಿ ಚುಕ್ಕೆ ಇರೋದು. ಅದರಿಂದಾಗಿ ನಾನು ಬಿಳಿ ಬಣ್ಣ ಬಳ್ಕೊಂತೀನಿ, ದಯವಿಟ್ಟು ಸಹ ಬಳ್ಕೊಳಕ್ಕೆ ಹೋಗ್ಬೇಡಿ. ನಿಮ್ಮ ಮೇಲೆ ಇರೋ ಇನ್ನೊಬ್ಬರ ಮೇಲೆ ಕರಿ ಚುಕ್ಕೆ ತೋರಿಸ್ತಾ ಇದ್ದೀರಲ್ಲ ನೀವು, ಮೇಲ್ಗಡೆಯಿಂದ ಕೆಳಗಡೆವರೆಗೂ ಸಹ ನೀವು ಕರಿನಲ್ಲಿ ಸ್ನಾನ ಮಾಡಿಬಿಟ್ಟಿದ್ದೀರಾ, ಅದು ತೋರಿಸ್ರಿ ಜನತೆಗೆ. ಉತ್ತರ ಕೊಡಿ ನೇರವಾಗಿ ಸಿದ್ದರಾಮಯ್ಯನವರೇ. ನಮಸ್ಕಾರ.